ಕಾರ್ಯಕ್ರಮ 12 ತಾರೀಕಿಗೆ ಶುರುವಾಗುತ್ತದೆ. 12 ತಾರೀಕಿಗೆ ಡ್ಯಾನ್ಸ್ ಪ್ರೋಗ್ರಾಮ್ನೊಂದಿಗೆ ಕಾರ್ಯಕ್ರಮ ಸೆಪ್ಟೆಂಬರ್ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ ಕಬಡ್ಡಿ ಟೂರ್ನಮೆಂಟ್ ಇರುತ್ತೆ.
ಇದೇ ಬರುವ ಶುಕ್ರವಾರ.
3 ದಿವಸನೂ ಫುಡ್ ಫೆಸ್ಟಿವಲ್ ನಡೆಯಲಿಕ್ಕಿದೆ. ನಿಮಗೆ ಕಬಡ್ಡಿ ಇಷ್ಟು ದೊಡ್ಡ ಮಟ್ಟದ ಕಬಡ್ಡಿ ಸೌತ್ ಇಂಡಿಯಾದಲ್ಲಿ ಬೇರೆ ಎಲ್ಲೂ ಆಗೋದಿಲ್ಲ, ಒಂದನೇದಾಗಿ. ಇನ್ನೊಂದು, ತಂಡಗಳು ಬಂದು ಟೂರ್ನಮೆಂಟ್ ಆಗ್ತಾ ಇರುತ್ತೆ, ಬಟ್ ಇಲ್ಲಿ ಆ ಥರ ಅಲ್ಲ. ಸೇಮ್ IPL ಹೇಗೆ ನಡೆಯುತ್ತೆ, ಇಲ್ಲ ಪ್ರೋ ಕಬಡ್ಡಿ ಹೇಗೆ ನಡೆಯುತ್ತೆ, ಅದೇ ರೀತಿ 8 ತಂಡಗಳ ಓನರ್ ಅವರ ಜೊತೆ ಕೋಚ್ ಮ್ಯಾನೇಜರನ್ನು ಜೊತೆಯಲ್ಲಿ ಅವರ ತಂಡದ 12 ಜನರನ್ನು ರಿಯಲ್ ಮನಿಗೆ ಪರ್ಚೇಸ್ ಮಾಡ್ತಾರೆ. ಅದು ಈಗಾಗಲೇ TV ಚಾನಲಲ್ಲಿ ಸಹ ಪ್ಲೇ ಆಗಿದೆ. ನಮ್ಮ ಎಂಟೈರ್ ಪ್ರೊಸೆಸ್ ಸಿ ವಿ ಹೋಟೆಲಲ್ಲಿ ಈ ಭಾಗವಹಿಸಿರುವಂಥ ಒಂದು 200, 150, 200, ಅಂದರೆ ನಾವು ಆ 200 ಜನವರೆಗೆ ನಮಗೆ ಅರ್ಜಿ ಹಾಕಿರ್ತಾರೆ ಆಡಲಿಕ್ಕೋಸ್ಕರ, ಎಲ್ಲ ಪ್ರೊಫೆಷನಲ್ ಪ್ಲೇಯರ್ಸ್. ಅದರಲ್ಲಿ 200 ಜನನ ನಾವು ಶಾರ್ಟ್ ಲಿಸ್ಟ್ ಮಾಡಿ ಅದರಲ್ಲಿ ನಾವು 96 ಜನ ಅವರು ಪರ್ಚೇಸ್ ಮಾಡಿದ್ದಾರೆ. ಅಂದರೆ ಬಾಕಿದ್ದು ಎಲ್ಲ ಆಟಗಾರರು ಸೇಲ್ ಆಗೋದಿಲ್ಲ, ನೋ ಸೇಲ್ ಆಗ್ತಾರೆ. ಸೊ ಅದರಲ್ಲಿ 96 ಜನನ ರಿಯಲ್ ಮನಿಗೆ, ಅಂದರೆ ಒಂದು ಮ್ಯಾಕ್ಸಿಮಮ್ ಅಮೌಂಟ್ ಅಂತ ಒಂದು ಇಟ್ಟಿರ್ತೇವೆ, ಅದಕ್ಕಿಂತ ಜಾಸ್ತಿ ಬಿಡ್ ಮಾಡುವ ಹಾಗಿಲ್ಲ ಯಾರು. ಆದರೆ ಬಿಡ್ ಮಿನಿಮಮ್ ಸ್ಟಾರ್ಟ್ ಆಗೋದು 4,000ದಿಂದ. 4,000ದಿಂದ ಈ ರೀತಿಯಾಗಿ ನಿಮಗೆ ಒಂದು ಆಟ ಇಲ್ಲಿ ಆಗ್ತಿರುವಂಥದ್ದು ಸೌತ್ ಇಂಡಿಯಾದಲ್ಲಿ ನಮ್ಮದು ಮಾತ್ರ ಅಂತ ಹೇಳ್ಬೋದು, ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ. ಇನ್ನೊಂದು, ನೀವು ಕಬಡ್ಡಿ ಗ್ರೌಂಡನ್ನು ಇರ್ಬೋದು, ಇಲ್ಲ ಕಬಡ್ಡಿ ಕೋರ್ಟನ್ನು ಗಮನಿಸ್ಬೋದು. ಅಂದರೆ ಅಷ್ಟು ಆ ರೇಂಜಲ್ಲಿ ನಿಮಗೆ ಎಲ್ಲೂ ಸೆಟಪ್ ಹಾಕೋದಿಲ್ಲ. ಲೈಟಿಂಗ್ ಸಿಸ್ಟಮ್ ಇರಲಿ, ಅಲ್ಲ ಇದು ಸೌಂಡ್ ಸಿಸ್ಟಮ್ ಇರಲಿ. ಎರಡನೇದಾಗಿ ಇದು ಈ ಸೀಸನಲ್ಲಿ ನಡೆಯುತ್ತಿರುವಂಥ ದೊಡ್ಡ ಮಟ್ಟದ ಫಸ್ಟ್ ಕಬಡ್ಡಿ. ಅಂದರೆ ಈಗಲೂ ಮಳೆಗಾಲ ಇನ್ನೂ ನಿಂತಿಲ್ಲ. ನಮ್ಮ 2 ಸೀಸನಲ್ಲೂ ಜೋರು ಮಳೆಯಲ್ಲೇ ಮಾಡಿದ್ದು. ಸೊ ಕಬಡ್ಡಿ ಮೇಯ್ನ್ ನಮಗೆ. ಸೊ ಫುಡ್ ಫೆಸ್ಟಿವಲ್ ಅಂದರೆ ಫ್ಯಾಮಿಲಿ ಬರ್ತಾ ಇರ್ತಾರೆ, ಫುಡ್ನ ಅಗತ್ಯ ಇರುತ್ತೆ, ಅದಕ್ಕೋಸ್ಕರ ಫುಡ್ ಫೆಸ್ಟಿವಲ್ ಬರ್ತಾ ಇದೆ. ಸೊ ಎಕ್ಸಾಕ್ಟ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಯಾವುದೆಲ್ಲ ಫುಡ್ ಬರುತ್ತೆ ಅಂತ, ಅದು ಅಂದರೆ ಅದರ ಡಿಪಾರ್ಟ್ಮೆಂಟ್ ಬೇರೆಯೇ ಇರುತ್ತೆ. ಸೊ ತುಂಬ ಎನ್ಕ್ವೈರೀಸ್ ಇದೆ, ಅಂದರೆ ತುಂಬ ಥರದ ನೀವು ಫುಡ್ ಕೌಂಟರನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಆ್ಯಡೆಡ್ ಎಂಟರ್ಟೈನ್ಮೆಂಟ್ ಅಂತೇಳಿ ನಾವು ಡಾನ್ಸ್ ಪ್ರೋಗ್ರಾಮ್ ಇರ್ಬೋದು, ಇಲ್ಲ ಪಿಲಿನಲಿಕೆ ಇರ್ಬೋದು, ಇಲ್ಲ ಇನ್ನೊಂದು ನಾವು ಈಗ ರೀಲ್ ಮಾಡೋರಿಗೆ ಒಂದು ಕಾಂಪಿಟಿಷನ್ ಇಡ್ತೇವೆ, ಎಲ್ಲ ವರ್ಷನೂ ಇಡ್ತೇವೆ. ಅಂದರೆ ಈ 3 ದಿವಸದಲ್ಲಿ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಇರ್ತಾರ, ಅವರು ರೀಲ್ ಮಾಡಿ ನಮ್ಮ ಅಕೌಂಟಿಗೆ ಟ್ಯಾಗ್ ಮಾಡಿದರೆ, ಸೊ ಬೆಸ್ಟ್ ಎರಡು ರೀಲ್ಸ್ಗೆ ನಾವು ಗೋಲ್ಡ್ ಕಾಯಿನ್ ಕೊಡೋದರ ಮೂಲಕ ಅವರನ್ನು ಇಲ್ಲಿ ಗುರುತಿಸುತ್ತೇವೆ. ಇನ್ನು ಇದಕ್ಕೆ ಕ್ರೈಟೀರಿಯಾ ಅವರೇನು ಅದಕ್ಕೆ ಒಂದು ಅಷ್ಟು ಲೈಕ್ಸ್ ಬರಬೇಕು, ಇಷ್ಟು ಲೈಕ್ಸ್ ಬರಬೇಕು ಅದಲ್ಲ. ನಮ್ಮದೇ ಒಂದು ಜ್ಯೂರಿ ಇರ್ತಾರೆ, ಅವರು ಡಿಸೈಡ್ ಮಾಡ್ತಾರೆ. ಒಂದು ಟೈಮಿಂಗ್ ಅಂತ ಇರುತ್ತೆ. ಲಾಸ್ಟ್ ದಿವಸ 14ನೇ ತಾರೀಕಿಗೆ 8 ಗಂಟೆಗಿಂತ ಮುಂಚೆ ಯಾವುದೇ ಸೀನನ್ನು ಬೇಕಾದರೂ ಅವರು ರೀಲ್ ಮಾಡ್ಬೋದು, ಶೂಟ್ ಮಾಡಿ. ಇನ್ನು ನಮ್ಮದು ಡ್ಯಾನ್ಸ್ ಇರ್ಬೋದು, ಕಬಡ್ಡಿ ಇರ್ಬೋದು, ಫುಡ್ ಫೆಸ್ಟಿವಲ್ ಇರ್ಬೋದು, ಇಲ್ಲ ಅವ್ರದ್ದು ಏನಾದರೂ ಸ್ಕ್ರಿಪ್ಟ್ ಮಾಡಿ ಮಾಡ್ಬೋದು. ಹೈಯೆಸ್ಟ್ ಅದು ನಮ್ಮ ಜೂರಿ ಡಿಸೈಡ್ ಮಾಡ್ತಾರೆ. ಬೆಸ್ಟ್ ಎರಡು ರೀಲ್ಸ್ಗೆ ನಾವು ಗೌರವಿಸ್ತೇವೆ.
ಕಂಡೀಷನ್ ಇದೆ, ಅವ್ರು ನಮ್ಮ ಪೇಜಿಗೆ, ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಿಗೆ ಅವ್ರು ಕೊಲಾಬ್ರೇಷನ್ ಮಾಡಿದರೆ ಮಾತ್ರ ಅವರ ಪಾರ್ಟಿಸಿಪೇಷನ್ ಆಕ್ಟಿವ್ ಆಗುತ್ತೆ.
ಇಲ್ಲ, ಪ್ರವೇಶ ಶುಲ್ಕ ಯಾವುದಕ್ಕೂ ಇಲ್ಲ. ಅಲ್ಲ, ಕಬಡ್ಡಿ ಟೀಮ್ಗಳಿಗಿದೆ. ಓಕೆ, ಅಂದರೆ ಈಗ ಪಬ್ಲಿಕ್ಕಿಗೆ ಇಲ್ಲ, ಮತ್ತು ಡಾನ್ಸ್ ಕಾಂಪಿಟೇಷನಲ್ಲೂ ನಾವು ಇಲ್ಲ, ಇಲ್ಲ ರೀಲ್ಸ್ ಕಾಂಪಿಟೇಷನಲ್ಲಿ ಭಾಗವಹಿಸೋರಿಗಿಲ್ಲ.
ಪಬ್ಲಿಕ್ಕಿಗೆ ಇಲ್ಲ.
ಪಬ್ಲಿಕ್ಕಿಗೆ ಫ್ರೀಯಾಗಿ ಎಂಟ್ರಿ ಇದೆ. ಅದನ್ನು ನಾವು ಅಷ್ಟು ಪಬ್ಲಿಸಿಟಿ ಸಹ ಮಾಡಿದ್ದೇವೆ. ಗ್ಯಾಲರಿ, ಚೇರ್ಸ್ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಎಂಟು ಟೀಮು. ಇನ್ನೊಂದಂದರೆ ನಾವು ಎಲ್ಲ ವರ್ಷ ನಾವೊಂದು Mangalore ರತ್ನ ಅಂತ ಒಬ್ಬರಿಗೆ ಗೌರವಿಸಿ ಸನ್ಮಾನಿಸ್ತೇವೆ. ಪ್ರಥಮ ವರ್ಷ ಶ್ರೀ ಸದಾನಂದ ಶೆಟ್ಟಿ ಅವರನ್ನು ಸನ್ಮಾನಿಸ್ತೇವೆ. ಎರಡನೇ ವರ್ಷ ನಮ್ಮ ಸ್ಪೀಕರ್ ಆದ UT ಖಾದರನ್ನು, ಅದೇ ರೀತಿ ಈ ಸಲ ಡಾಕ್ಟರ್ MN Rajendra Kumar ಅವರನ್ನು ಗೌರವ Mangalore ರತ್ನವನ್ನು ನೀಡಿ ನಾವು ಅದ್ಧೂರಿಯಾಗಿ ಸನ್ಮಾನಿಸಲಿಕ್ಕಿದ್ದೇವೆ.